ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ವೃಷಭ ರಾಶಿ, ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಮತ್ತು ವೃಷಭ ಲಗ್ನದಲ್ಲಿ ಜನನ ಆಗಿರ್ತಕ್ಕಂಥವರಿಗೆ ಬಹಳ ವಿಶೇಷವಾಗಿ ರಾಜಯೋಗ ಮತ್ತು ಧನಯೋಗ, ಭಾಗ್ಯಯೋಗವನ್ನು ಆನಂದಿಸುತ್ತಾರೆ ಹೇಳತಕ್ಕಂಥದ್ದು ಕೂಡ ಸೂಚಿಸುತ್ತೆ. ಭಾಳ ವಿಶೇಷವಾಗಿ ಏನಪ್ಪ ಇಲ್ಲಿ ಅಂತ ಕೇಳಿದರೆ ನೋಡಿ, ವೃಷಭ ರಾಶ್ಯಾಧಿಪತಿ ಬಂದು ಶುಕ್ರ, ಹಾಗೆ ವೃಷಭ ರಾಶಿ ಅಧಿಪತಿನೂ ಶುಕ್ರ, ವೃಷಭ ಲಗ್ನಾಧಿಪತಿನೂ ಕೂಡ ಶುಕ್ರ. ಹಾಗಾದರೆ ಶುಕ್ರ ದಶಾ ಕಾಲದಲ್ಲಿ ಸಾಮಾನ್ಯವಾಗಿ ನಮ್ಮ ಪೂರ್ವಜರು ಹೇಳ್ತಿರ್ತಾರೆ ನೋಡಿ, ಶುಕ್ರದಶೆ ನಡೀತಾ ಇದೆ, ಇವರಿಗೆ ಶುಕ್ರದಶೆ ಕಾಲದಲ್ಲಿ ವಿಪರೀತ ಸಂಪತ್ತನ್ನು ಮಾಡ್ತಾರೆ, ವಿಪರೀತ ಐಶ್ವರ್ಯಗಳನ್ನು, ಭೋಗ ಭಾಗ್ಯಗಳನ್ನು ಲಭಿಸುತ್ತೆ ಹೇಳತಕ್ಕಂಥದ್ದು, ಹೌದಲ್ವಾ? ಹಾಗಾದರೆ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಶುಕ್ರ ದಶೆಯಲ್ಲಿ ಭಾಗ್ಯಯೋಗವನ್ನು ಆನಂದಿಸುತ್ತಾರೆ. ನೋಡಿ, ಶುಕ್ರದಶ ಬಂದರೆ ಗ್ರಹಯೋಗ ಹೇಳತಕ್ಕಂಥದ್ದು, ಸ್ವಂತದಾಗಿ ಮನೆಯನ್ನು ತಗೊಳ್ತಕ್ಕಂಥದ್ದು, ಈ ದಶಾಕಾಲ ದೀರ್ಘವಾಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಈ ಶುಕ್ರದಶಾ ವರ್ಷ ಯಾರಿಗೆ ಪ್ರಾರಂಭವಾಗಿರುತ್ತೆ? ಜನನ ಸಮಯದಲ್ಲಿ ಅಥವಾ ಜನದ ನಂತರ ಕೆಲವು ವರ್ಷಗಳ ನಂತರ ಹೇಳತಕ್ಕಂಥದ್ದು. ಸುಮಾರು 25 ವರ್ಷ ಹಾಗೆ 45 ವರ್ಷದ ಈ ಒಳಗಿರ್ತಕ್ಕಂತಹ ವರ್ಷಗಳಿಗೆ ಶುಕ್ರದಶಾ ಕಾಲ ಅಂತ ಕೂಡ ನಾವು ಹೇಳಬಹುದು. 25 ವರ್ಷದಿಂದ 25 ವರ್ಷ ಮತ್ತು 45 ವರ್ಷದ ಒಳಗಡೆ ಈ ಒಂದು ವರ್ಷದ ವಯೋಮಿತಿ ಕಾಲಗಳಲ್ಲಿ ಶುಕ್ರದಶಾ ಕಾಲ ಹೇಳತಕ್ಕಂಥದ್ದು. ಈ ಶುಕ್ರದಶಾ ಕಾಲದಲ್ಲಿ ಅತಿಯಾದಂತಹ ರಾಜಯೋಗವನ್ನು ಆನಂದಿಸುವಿರಿ ಈ ವಯಸ್ಸಿನಲ್ಲಿ ಹೇಳತಕ್ಕಂಥದ್ದು.
ವಾಹನ ಯೋಗ ಉಂಟಾಗತ್ತೆ. ದೊಡ್ಡ ಮನೆಗಳನ್ನು ನಿರ್ಮಾಣ ಮಾಡ್ಕೋತೀರಿ. ಸುಂದರವಾದಂತಹ ಉತ್ಸಾಹಕರಾಗಿರುತ್ತೀರಿ. ಸಾಮಾನ್ಯವಾಗಿ ನೋಡಿ, ಈ ಶುಕ್ರದಶಾ ಕಾಲದಲ್ಲಿ ನಾವು ಅನ್ಕೋತೇವೆ ನಮ್ಮ ಜೊತೆಗೆ ಇರ್ತಕ್ಕಂಥವರು ತುಂಬ ಚೆನ್ನಾಗಿ ಬಾಳೆ ಬಗ್ತಾರೆ, ಆದರೆ ನಮ್ಮ ಹತ್ರ ಆಗ್ತಾನೇ ಇಲ್ಲ. ನಾವು ಅವ್ರಿಗಿಂತಲೂ ಚೆನ್ನಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ, ಅವ್ರಿಗಿಂತ ಚೆನ್ನಾಗಿ ಒಳ್ಳೆತನದಲ್ಲಿ ಪ್ರಾಮಾಣಿಕತೆಯಲ್ಲಿ ನಾವು ಕೆಲಸ ಮಾಡ್ತಿರ್ತೇವೆ, ಆದರೆ ನಮಗೆ ಯೋಗ ನಮಗೆ ಸಿಗ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು. ಅಂದರೆ ಏನಾಗತ್ತೆ, ಈ ಶುಕ್ರದಶಾ ಕಾಲ ಹೇಳತಕ್ಕಂಥ ದಶಾ ಕಾಲಗಳು ಹೇಳತಕ್ಕಂಥದ್ದು ಬೇರೆ ಬೇರೆ ರಾಶಿಗಳಿಗೆ, ಬೇರೆ ಬೇರೆ ಲಗ್ನಕ್ಕೆ, ಬೇರೆ ಬೇರೆ ಕಾಲಗಳೆಲ್ಲವೂ ಉಂಟಾಗ್ತಾ ಇರುತ್ತೆ, ಬೇರೆ ಬೇರೆ ವಯಸ್ಸಿನಲ್ಲಿ ಯೋಗಗಳು ಪ್ರಾರಂಭವಾಗ್ತಾ ಇರುತ್ತೆ. ಆದರೆ ಈ ಜನ್ಮರಾಶಿ ವೃಷಭ ಲಗ್ನ ವೃಷಭ ರಾಶಿಯವರಿಗೆ ಈ ಸಮಯದಲ್ಲಿ ಅದ್ಭುತವಾಗಿ ರಾಜಯೋಗವನ್ನು ಆನಂದಿಸುತ್ತಾರೆ ಹೇಳ್ತಕ್ಕಂಥ. ವಾಹನ ಯೋಗ, ಧನಯೋಗ, ಆರ್ಥಿಕ ಸ್ಥಿತಿಯಲ್ಲಿ ತುಂಬ ಕಷ್ಟದಲ್ಲಿರ್ತಾರೆ. ಆದರೆ ಇಂತಹ ಒಂದು ಯೋಗ ಬಂದ ಮೇಲೆ ಈ ವಯಸ್ಸಿನಲ್ಲಿ 20 ವರ್ಷಗಳ ಕಾಲ ಅದ್ಭುತವಾಗಿ ರಾಜಯೋಗವನ್ನೇ ಆನಂದಿಸುತ್ತಾರೆ ಹೇಳತಕ್ಕಂಥದ್ದು ಕೂಡ ಆಗುತ್ತೆ. ಅಂದರೆ ಈ ಯೋಗ ಹಣಕಾಸಿನ ಐಶ್ವರ್ಯಗಳು ಪ್ರಾಪ್ತಿಯಾಗ್ತಾ ಇರುತ್ತೆ. ಯಾವುದೇ ರೀತಿಯಲ್ಲಿ ತಂದೆ ಆಸ್ತಿ ಐಶ್ವರ್ಯವನ್ನು ಏನೂ ಮಾಡಿರಲ್ಲ, ಆದರೆ ಮಕ್ಕಳು ಈ ಜನ್ಮರಾಶಿಯಲ್ಲಿ ಈ ಲಗ್ನದಲ್ಲಿ ಹುಟ್ಟಿರ್ತಕ್ಕಂತಹ ಯೋಗದಿಂದ ಮಕ್ಕಳು ತುಂಬ ಚೆನ್ನಾಗಿ ಐಶ್ವರ್ಯ ಸಂಪನ್ನರಾಗಿರ್ತಾರೆ, ಒಳ್ಳೆಯ ಕೆಲಸದಲ್ಲಿರ್ತಾರೆ, ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿರ್ತಾರೆ, ಜನಪ್ರಿಯತೆಯನ್ನು ಗಳಿಸ್ತಾರೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಭಾಳ ವಿಶೇಷವಾಗಿ ಯಶಸ್ಸು ಲಭಿಸ್ತಾ ಇರುತ್ತೆ ಹೇಳ್ತಕ್ಕಂಥದ್ದು ಕೂಡ ಇರುತ್ತೆ. ಯಶಸ್ಸು ಲಭಿಸುತ್ತಾ ಇರುತ್ತೆ. ಆದರೆ ನೋಡಿ, ಇದೇ ಜನ್ಮರಾಶಿಯಲ್ಲಿ ಲಗ್ನದಲ್ಲಿ ಅಥವಾ ಶನಿ ಇದ್ದರೆ ಸಾಲಬಾಧೆಯು ಉಂಟಾಗ್ತಾ ಇರುತ್ತೆ. ಬೇಕಾದಷ್ಟು ಸಂಪತ್ತಿರುತ್ತೆ, ಆದರೆ ನೆಮ್ಮದಿ ಇರಲ್ಲ. ಐಶ್ವರ್ಯ ಇದ್ದರೂ ಕೂಡ ಸಿಗುವುದಿಲ್ಲ. ಹೀಗೆ ಈ ಥರದಾದ ಒಂದಷ್ಟು ಕರ್ಮದ ಫಲದ ಶೇಷಗಳನ್ನು ತಿಳಿಸ್ತಾ ಇರುತ್ತೆ ಜಾತಕದಲ್ಲಿ. ಅದಕ್ಕೆ ಅಲ್ವಾ ನಮ್ಮಿರ್ತಕ್ಕಂಥ ಶುಭವಾರ, ಶುಭ ನಕ್ಷತ್ರ, ಶುಭಯೋಗ, ಶುಭಕರಣ ಅಂತೆಲ್ಲ ಇರ್ತಕ್ಕಂಥದ್ದು. ಅಂತಹ ನಮ್ಮ ಪೂರ್ವಜರು ಸಾಕಷ್ಟು ಕರ್ಮಗಳನ್ನು ಮಾಡಿಟ್ಟಿದ್ದೆ. ಆದರೆ ನಮಗೆ ಎಲ್ಲಿಂದ ಅದೆಲ್ಲವೂ ಯೋಗ ನಮಗೆ ಪ್ರಾಪ್ತಿ ಆಗಬೇಕು ಅಂತ ಅದೆಲ್ಲ ನಮ್ಮ ಜಾತಕಗಳನ್ನು ವಿಶ್ಲೇಷಣೆಯನ್ನು ಮಾಡಿಕೊಂಡಾಗ ಅದು ತಿಳಿಲಿಕ್ಕೆ ಸಾಧ್ಯವಾಗುತ್ತೆ. ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ.